ಅಂತರಿಗೆ ಗೊತ್ತಾಗಲಿಂದ ಶೇರ್ ಮಾಡಿ. ಇನ್ನೊಂದು ಕೆಲಸ ಮಾಡಿ, ನಿಮ್ಮ ಅಕ್ಕಪಕ್ಕ ಅಂಧಾಶ್ರಮ ವೃದ್ಧಾಶ್ರಮ ಇದ್ರೆ ಬಟ್ಟೆ ಕೊಡಿಸಿ, ಊಟ ಕೊಡಿಸ್ಬಿಡಿ. ಬಡಡೆ ಕೇಕ್ ಕಟ್ ಮಾಡೋ ಬದಲು ಯಾರೋ ನಿಮ್ಮ ಊರು ಬಡ್ರಿದಾರಲ್ಲ ಗೊತ್ತಾ, 2 ಸೀಟ್ ಕೊಡಿಸಿ, ನಿಮ್ಮ ಊರು ಯಾರು ಬಡ್ರಿಗೆ ಅಜ್ಜಿ ಕೊಡಿಸ್ಬಿಡಿ. ಅದು ಇನ್ನೊಂದು ವಿನಂತಿ, ಊರಲ್ಲಿ ಬೋರ್ ಹಾಕ್ತೀರಾ ನೋಡಿದ್ರೆ, ಮೊನ್ನೆ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ, ಯಾರು ಹಾಕಿದ್ರು, ನಿಮ್ಮ ಊರಲ್ಲಿ ನೀವು ಬೋರ್ ಹಾಕ್ತೀರಾ, ನಿಮ್ಮ ತೋಟದಲ್ಲಿ ನೀವು ಬೋರ್ ಹಾಕ್ತೀರಾ, ಅದು ನೀರು ಬರುತ್ತಾ ಬರುತ್ತಾ ಗೊತ್ತಿಲ್ಲ, ದಯವಿಟ್ಟು ನೀರು ಬಂದಿಲ್ಲ ಅಂದ್ರೆ ಬಾವಿನ ಮುಚ್ಚಿ. ಅರ್ಥ ಆಯ್ತಾ? ದಯವಿಟ್ಟು ನೀರು ಬಂದಿಲ್ಲ ಅಂದ್ರೆ ಬಾವಿನ ಮುಚ್ಚಿ. ಮತ್ತೊಂದು ವಿನಂತಿ, ಕೇಕ್ ಕಟ್ ಮಾಡ್ತೀರಿ, ಬಟಡೆ ಮಾಡ್ತೀರಿ, ದಯವಿಟ್ಟು ನಮ್ಮ ಸಂಸ್ಕೃತಿ ಕೇಕ್ ಕಟ್ ಮಾಡೋದಲ್ಲ, ನಾವು ದೀಪ ಹಾಸೋದಲ್ಲ, ದಯವಿಟ್ಟು ದೀಪ ಹಚ್ಚಿ ದೇವಸ್ಥಾನಕ್ಕೆ ಹೋಗಿ ಊಟ ಮಾಡಿಸಿ. ಕೇಕ್ ಕಟ್ ಮಾಡ್ಬೇಕಾದ್ರೆ ನಿಮ್ಮ ಮಕ್ಕಳುಗಳಿಗೆ ಅದನ್ನು ಸ್ಪ್ರೇ ಹೊಡಿತೀರಂತೆ, ಮಕ್ಕಳಿಗೆ ಏನೋ ಹೊಡಿತೀರಂತೆ. ಮೊನ್ನೆ ಒಬ್ರು ಬರ್ತಾರೆ ಬಾಣವರಿಂದ, ಒಬ್ರು ಅರಸಿಗೆ ಬಂದು ಹಿಂಗೆ ಈ ದಿನಕ್ಕೊಬ್ರು ಬರ್ತಾ ಇರ್ತಾರೆ. ಮೊನ್ನೆ ಎಲ್ಲ ಬರ್ಡೇ ಕೇಕ್ ಕಟ್ ಮಾಡಿ ಜೋರಾಗಿ ಸಮಾರಂಭ ಮಾಡಿರಂತೆ, ಬೆಂಕಿ ತಿಂದ್ಬಿಡ್ತಂತೆ, ಎಡಗಣ್ಣು ಹೋಯ್ತಂತೆ. ಏನು ನಿಮ್ದು ಸಡಗರ ಆದ್ರೆ ಏನು ಬಟಾಟೆ ಮಾಡೋದಾ ಇಲ್ಲಾಂದ್ರೆ ಆಡಂಬರ ಮಾಡೋದಾ? ಮಳೆ ಬರ್ತಾ ಇಲ್ಲ ಯೋಚನೆ ಯಾರು ಮಾಡಲ್ಲ, ಬೆಳೆ ಬರ್ತಾ ಯಾರು ಯೋಚನೆ ಮಾಡಲ್ಲ. ನೀವು ಬಿಸಿಲು ನೀರು ಕುಡಿತಾ ಇದೀರಿ, ಎಲ್ಲ ದುಡ್ಡು ಕೊಟ್ಟು ದನಕರಿ ನೀರಿಲ್ಲ, ಮಳೆ ಬೆಳೆ ಬರ್ತಾ ಇಲ್ಲ, ಮುಂದೆ ಅಂದ್ರೆ ಏನ್ ಮಾಡ್ತೀರಿ? ಎಲ್ಲ ಓದಿವಿರಿ, ಎಲ್ಲ ಓದಿರಿ ಅಷ್ಟೇ. ಹೆಂಗ್ ಓದಿರಿ? ಅಪ್ಪ ಅಮ್ಮ ಓದಿರೋಷ್ಟು ಓದಿರಿ. ಹೆಂಗ್ ಓದಿರಿ? ನಿಮ್ಮ ಅಪ್ಪ ಅಮ್ಮ ಬೆಲೆ ಕೊಡೋಷ್ಟು ಓದಿರಿ. ನೀವ್ ಹೆಂಗ್ ಓದಿಸ್ತೀರಿ? ನೀವ್ ಹೆಂಗ್ ಓದ್ತೀರಿ? ನಿಮ್ಮ ಮಕ್ಕಳು ತಗೊಂಡು ಆಶ್ರಯ ಎಸಿದೆ ಅಷ್ಟೇ, ಸುಖ ಓದ್ತಿರ್ತಾರೆ, ಅವ್ರು ಓದ್ತಿರ್ತಾರೆ ಮಕ್ಕಳಾದ್ರೆ, ಅವ್ರಿಗೆ ನೀವು ಸಂಸ್ಕಾರ ಕಲ್ಸಿಲ್ಲ. ಯಾವ ಮಕ್ಕಳು ಸಂಸ್ಕಾರ ಗೊತ್ತೇ ಇಲ್ಲ, ಯಾರು ಕೇಳೋದಿಲ್ಲ. ಈಗ ಬರ್ತಾರೆ ನನ್ನ ತಂಗಿ ಅಂತಾರೆ, ಅಳ್ತಾ ಬರ್ತಾರೆ, ಮನೆ ಬಂದವ್ರ ತಂಗಿ, ನನ್ನ ಮಕ್ಕಳು ಎರಡು ನಾವು ಹೊಡಿತೇವೆ ಅಂತ ಹೇಳ್ತೀರಿ. ಮಕ್ಕಳು ಎಷ್ಟು ಕಷ್ಟ, ಅಪ್ಪ ಅಮ್ಮ ಎಷ್ಟು ಕಷ್ಟಪಟ್ಟಿದ್ರೆ ಯತ್ನ ಮಾಡೋದೇ ಇಲ್ಲ ಯಾರು ಅಲ್ಲ. ನಿಮ್ಮ ಮಕ್ಕಳು ಓದಿಸಿ, ಜೊತೆಗೆ ವಿನಯ, ಸಂಸ್ಕೃತಿ, ಸಂಸ್ಕಾರ ಕಲಿಸಿ. ಇನ್ನೊಂದ್ಸರಿ ಜೋರಾಗೆಲ್ಲ ನಾವು ಪ್ರಾರ್ಥನೆ ಹೆಂಗ್ ಮಾಡ್ಕೊಳ್ಳೋಣ, ಈ ತರ ಈ ಕಾಫಡೆ ಮುಖ ಅಲ್ಲ, ಮನಸಾರ ಪೂರ್ತಿಯಾಗಿ ಮಳೆ ಬರಲಿ ಬೆಳೆ ಬರಲಿ ಅಂತ ಜೋರಾಗಿ ಒಂದ್ಸರಿ ಎಲ್ಲ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಒಂದು ನಿಮಿಷ ಚೆನ್ನಾಗಿ ಮಳೆ ಬರಲಿ ಬೆಳೆ ಬರಲಿ ಜೋರಾಗಿ ಒಂದ್ಸರಿ ಎಲ್ಲ ಜೋರಾಗಿ ಒಂದ್ಸರಿ ಎಲ್ಲ. ಇವತ್ತು ನಾನು ದೇವಸ್ಥಾನನ ಈ ಮಟ್ಟಕ್ಕೆ ಬೆಳೆಸೋಂತಕ್ಕೆ ಸಾವಿರಾರು ಜನ ಇದ್ದಾರೆ. ಯೂಟ್ಯೂಬ್ ಫೇಸ್ಬುಕ್ ಮಾಡೋದು ನಾವಲ್ಲ, ಎಂಥದ್ದು ಪುಣ್ಯಾತ್ಮರು ಶೇರ್ ಮಾಡ್ತೀರಿ, ಯೂಟ್ಯೂಬ್ ಫೇಸ್ಬುಕ್ ಮಾಡ್ತಾರೆ, ಏನೇನೋ ಮಾಡ್ತಿದ್ದಾರೆ, ನಾವಲ್ಲ. ಫೋಟೋ ಕೊಡೋಣ ಯಾವ್ದೋ ಊರನು, ಯಂತ್ರ ಕೊಡೋಣ, ಲಿಂಗಾಯತರ ಹುಡುಗ ಬಂದು ಕಣ್ಣು ಬರ್ತವೆ, ಅವನು ಫೇಸ್ಬುಕ್ ಮಾಡ್ತಾನೆ, ಆಂಧ್ರನ ಬರ್ತಾನೆ, ಕಣ್ಣು ಬರುತ್ತೆ, ಅವನು ಫೋಟೋ ಹಾಕ್ತಾನೆ, ಅಲ್ಲಿ ಆಚಾರ ಇದ್ದಾನೆ, ಲಮ್ಮ ಹುಡುಗ ಇದ್ದಾನೆ, ಇವ್ರು ಗೌಡ್ರು ನಾವಿದ್ದೀವಿ, ಇಲ್ಲಿ ಜಾತಿ ಇಲ್ಲ, ಇವ್ ನಮ್ಮ ಮನೆ ಸಮಾನ ಇರ್ಬೋದು, ಇವ್ನ ಜಾತಿ ಅಂತ ನಾವು ಕೇಳೋದೇ ಇಲ್ಲ. ನೀವು ಜಾತಿ ಜಾತಿ ಗುದ್ದಾಡೋದು ಬಿಟ್ಟು ದಯವಿಟ್ಟು ಮಳೆ ಬತ್ತಲೆ ಯತ್ನೆ ಮಾಡಿ, ಬೆಳೆ ಬತ್ತಲೆ ಯತ್ನೆ ಮಾಡಿ, ಇದೇ ಬೆಳೆದು ಓದಿಸಿ. ನಾವು ಓದಿದೀವಿ, ಓದಿಸಿದಾಗ ನಿಮ್ಮ ಮಕ್ಕಳು ನೀಟಾಗಿ ಬೆಳೆಸಿ. ದಯವಿಟ್ಟು ನೀವು ತಮ್ಮ ಆಶ್ರಯ ಆಗ್ತೀರಿ, ಅವ್ರು ನಿಮ್ಮ ಹೆಸರು ಬೇಡ. ಆದ್ರ ಇನ್ಮೇಲಾದ್ರು ದಯವಿಟ್ಟು ಮಳೆ ಬರಲಿ ಬೆಳೆ ಬರಲಿ, ನಮ್ಮ ಸಂಸ್ಕೃತಿ ದಯವಿಟ್ಟು ನಮ್ಮ ಹಿಂದೂ ಸಂಸ್ಕೃತಿ ಬಹಳ ಚೆನ್ನಾಗಿದೆ. ಊರು ದೇವರುಗಳನ್ನ ಪೂಜೆ, ತೋಟಗಳ ಪೂಜೆ ಮಾಡಿ, ಕೆರೆಗಳಿಗೆ ಗಂಗಮ್ಮ ಮಾಡಿ, ಮಳೆ ಬರಲಿ ಜೋರಾಗಿ ಆಯ್ತಾ? ಜೋರ ಹೊಡ್ರಿ ಒಂದ್ಸರಿ ಜೋರ. ಹಾ, ಪ್ರಸಾದ ಕೊಡ್ತೀನಂತೆ, ಪ್ರಸಾದ ಕೊಡ್ತೀನಿ, ದಯವಿಟ್ಟು ಜಗಳ ಆಡ್ಬೇಡಿ. ಇಲ್ಲಿ ಇಲ್ಲಿ ಈಗ ಬೇಜಾರಾಗ್ಬಿಟ್ಟು ಮನೆಗೆ ಹೋಗ್ಬಿಡ್ತೀನಿ ನಾನು. ಯಾಕಂದ್ರೆ ನಮ್ಗೆ ಏನು ಅಂದ್ರೆ, ನನಗೆ 3 ಸರಿ ಕಂಪ್ಲೇಂಟ್ ಕೊಟ್ಟಾರೆ ಲೇಟ್ ಆಗುತ್ತೆ ಅಂತ. ಹೋದ್ರು ಲೇಡಿ ರೆಡಿ ಮಾಡ್ತೀವಿ ನಾವಿಲ್ಲಿ, 2 ಸರಿ ಬರ್ತಾರೆ, 3 ಸರಿ ಗಂಡನ್ನ ಬೇಗ ಬಿಡಲ್ಲ ಅಂತ ಕಂಪ್ಲೇಂಟ್ ಕೊಡ್ತಾರೆ ನಮ್ಮ ಮೇಲೆ.
ಇನ್ನ ಒಳಗಡೆ ಗಲೀಜ್ ಮಾಡಬಾರ್ದು ನೋಡಿ, ದೇವ್ರು ಅಲ್ಲಿ ಗಲೀಜ್ ಮಾಡ್ತಾರೆ, ಗಂಡ ಹೆಂಡತಿ ಕಂಪ್ಲೇಂಟ್ ಕೊಟ್ಟು ಹೋಗ್ತಾರೆ. ಯಾರು ಮೂಗಜ್ಜಿ ಕಟ್ಟೋರು ಲೇಟ್ ಆಗುತ್ತೆ ಇಲ್ಲಿ ಅಂತ. ನಾವೇನ್ ಮಾಡೋಕ್ಕಾಗಲ್ಲ. ಇದಕ್ಕಿನ ಮಾತ್ರ ಫ್ರೀ ಸೇವೆ, ಉಚಿತ ಸೇವೆ, ಹ್ಯಾಂಡಿಕ್ಯಾಪ್ ಪೇಷಂಟ್ ಅಂತ ಫ್ರೀ ಕಟ್ತೀವಿ, ಬಸ್ ಚಾರ್ಜ್ ಕೊಡ್ತೀವಿ. ಯಾರು ಕುಂಟ್ರು ಕುಳ್ರು ಅಂತ ನಾವು ನೋಡಲ್ಲ, ಯಾಕಂದ್ರೆ ಅವ್ರ ಕರ್ಮ ಅದು ನಾವು ಅನುಭವಿಸೋಕ್ಕಾಗಲ್ಲ. ಎಲ್ಲ ಹ್ಯಾಂಡಿಕ್ಯಾಪ್ ಯಾರು ಅಂತ ನಾವು ನೋಡೋದೇ ನೋಡಿ. ಈಗೊಂದು ಸಿಹಿ ಸುದ್ದಿ ಬರುತ್ತೆ, ಈ ದೇವಸ್ಥಾನ ಹೆಸರಿದಂಗೆ ಎದ್ದು ಕೂತ್ಕೊಂತಾರೆ. ಯಾರು ಬಂದಿರೋರು? ಕಾರಾಗಿದಾರಂತಲ್ಲ ಸೀರಿಯಸ್ ಕೇಸ ನೋಡಿ. ಇವ್ರು ಹೇಳ್ತಾರೆ ಯಾರು ನಂಬಲ್ಲ, ಕಾರಲ್ಲಿ ಎದ್ದು ಕೂತ್ಕೊಂತಾನಂತೆ ಪುಣ್ಯಾತ್ಮ ಅಂದ್ರೆ ಯಾರು ನಂಬ್ತೀರಿ? ಈ ದೇವಸ್ಥಾನ ಈ ಜಾಗದ ಮಹಿಮೆ ಹೆಂಗೈತೆ. ಇಲ್ಲಿ ಗುರುಗಳು ಕೇಳ್ಕೊಂಡ್ರೆ, ಇಲ್ಲಿ ಗುರುಗಳು ಸ್ವಾಮಿಯರು ಪವಾಡ ಪುರುಷ ಯಾರಿಲ್ಲ, ನಾನೇ ಮುಖ್ಯಸ್ಥ, ನಂಗೆ ದೇವ್ರು ಸಿಕ್ಕಿರೋದು. ನಾನು ಎಲ್ಲೂ ಗುರುಗಳು ಅಂತ ಹೇಳಿದ್ರು, ಸ್ವಾಮಿಯರು ಅಂತ ಹೇಳಿದ್ರು. ನೀವು ಪ್ರೀತಿಯಾಗಿ ಕರಿತೀರಿ ರಾಮದುರ್ಗ ಅಂತ, ನನ್ನ ಹೆಸರು ರಾಮಚಂದ್ರ ಅಂತ. ನಾನು ನಮ್ಮ ಅಪ್ಪ ಅಮ್ಮನ ಸೇವಕ, ಆ ತಾಯಿಯರ ಸೇವಕ ನಾನು. ಇದೇ ನಮ್ಮ ಪುಣ್ಯ. ನಿತ್ಯ ಇಬ್ರು ಪಾದ ತೊಳಿತೀವಿ, 2 ಬಾಕ್ಸ್ ನೀರು ಕುಡಿತೀವಿ, ಆಯ್ತಾ? ನಾವು ಯಾರು ಸೇವಕರಾಗಬೇಕತ್ತಾ? ಎಲ್ಲ ಸೇವಕರು, ಎಲ್ಲ ನಿಮಿತ್ತ. ನಾವೇನು ಸ್ವಾಮಿಯರಾದ್ರೆ ನಂಗೆ ನಾನೇ ಪವಾಡ ಪುರುಷ ಅಲ್ಲ, ನಾನು ಅನ್ನ ತಿಂತೀನಿ, ನಾನು ನಿಮ್ಮಂಗೆ ಗಾಳಿ ಕುಡಿತೀನಿ. ದಯವಿಟ್ಟು ಇಲ್ಲಿ ಬಂದು ಸ್ವಾಮಿಯರಿದ್ದಾರ ಹುಷಾರಾಗತ್ತಾನ ಭ್ರಮೆ ಹುಚ್ಚು ಬಿಟ್ಬಿಟ್ಟು ಹುಷಾರು ಮಾಡ್ಕೊಂಡು ಹೋಗಿ ಬನ್ನಿ. ಬಂದ ಏನಾರ ಕೇಳೋದೊಂದೇ, ಸತ್ತಾಗ ಒಂದ್ ದಿವಸ ಕೇಳಲ್ಲ, ಏನೋ ನಿಮ್ಮನ್ನು ಉಣ್ತಾರೆ. ಇಲ್ಲಿ ಒಂದ್ ದಿವಸನೂ ಕಾಯಲ್ಲ ಅಲ್ವಾ? ಇಡೀ ವರ್ಷ ನಿಮ್ಮನ್ನು ದೇವ್ರ ಕಾಯ್ತೆ, ಒಂದ್ ಕ್ಷಣ ದೇವ್ರ ಕಾಯಲ್ಲ. ಬಂದೆಲ್ಲ ಕೇಳೋದು ಒಂದೇ, ಗೇಟ್ ಮುಂದೆ ನಿಂತ್ಕೊಂಡು ಅದು ಸಿಕ್ಬೇಕು, ಗೇಟ್ ಮುಂದೆ ಕೂಗಾಡ್ತಾರೆ ಲೇಟ್ ಆಗುತ್ತಾ ಅಂತ. ಇನ್ನು ಇಲ್ಲಿ ಇಲ್ಲಿ ಮುಗಿತಿ ಇಲ್ಲಿ. ಮತ್ತೆ ಇನ್ನೊಂದ್ಸರಿ ಹೇಳ್ತೀನಿ ನೋಡಿ, ನಮ್ಮಪ್ಪ ಕೂಲಿ ಊಟಕ್ಕೆ ಬಂದನಂತೆ ಊರಿಗೆ. ನಾನು 12 ರೂಪಾಯಿಂದ ಬ್ಯಾಂಡ್ ಶಾಪ್ ಕೆಲಸ ಮಾಡಿ ಅಣ್ಣ ತಮ್ಮಗಳು ನಾವೆಲ್ಲ. ಇನ್ನು ನೀವೆಲ್ಲ ಕುಡಿತಾರ ಮಗ, ಕುಡಿತಾರ ಮಕ್ಕಳು ಅಂತೀರ. ನಾವೆಲ್ಲ ಅಂತ ಪೊಲೀಸರ ಹುಡುಗ, ಪೊಲೀಸರ ಹುಡುಗ, ಈ ಥರ ಹುಡುಗ, ಆಟೋ ಡ್ರೈವರ್, ನಾವು ಕುಡಿಯೋದೇ ನೋಡಿ. ನಮ್ಮ ಬ್ಯಾಚ್ ಹಂಗೈತೆ ನೋಡಿ. ನೋಡ್ತೀರಾ ನೋಡ್ತೀರಾ? ಚೆನ್ನಾಗಿ ಓದಿಸಿ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಬೆಳೆಸ್ಬಿಟ್ರಲ್ಲ, ಒಳ್ಳೆ ಸಂಸ್ಕಾರ ಕಲ್ಸಿ, ಕರೆಕ್ಟಣ್ಣ? ಬೆಳೆದ್ಬಿಟ್ರೆ ಅಲ್ಲ, ಹೆಂಗ್ ಬೆಳಿಬೇಕು ಹಂಗೆ ಇಂಪಾರ್ಟೆಂಟ್. ಇನ್ನೊಂದ್ಸರಿ ಪ್ರತ್ಯಕ್ಷ ಪರೋಕ್ಷವಾಗಿ ಅಕ್ಕಿ ತಂದು ಕೊಡ್ತಾರೆ ಪುಣಾಪುರ ಇಲ್ಲಿ ಅಕ್ಕಿ ತಂದು ಕೊಡ್ತಾರೆ, 100 ರೂಪಾಯಿ ಕಾಯಿನ್ಕೆ ಹಾಕ್ತಾರೆ. ಯೂಟ್ಯೂಬ್ ಫೇಸ್ಬುಕ್ ಅಲ್ಲಿ ನನ್ನಂತೂ ಅಜರಾಮರ ಬೆಳೆಸ್ಬಿಟ್ಟಿದ್ದಾರೆ. ನಾವು ಬೈಯೋದು ಬೈಯೋದು ಹಾಕ್ಬಿಡ್ತಾರೆ, ಹೊಗಳೋದು ಹಾಕ್ತಾರೆ. ದಯವಿಟ್ಟು ಅಂತ ಮಹಾನುಭಾವರು ನಮ್ಮ ದೇವಸ್ಥಾನ ಹೆಸರು ಬೆಳೆಸ್ತಾರೆ ಅಂತ ನಿಮ್ಮನ್ನ ಎಲ್ಲ ಬರ್ಲಿಕ್ಕೆ ದಾರಿ ಆದ ಪುಣ್ಯಾತ್ಮರು ಯಾರೋ ನಮ್ಗೆ ಗೊತ್ತೇ ಇಲ್ಲ ಅಡ್ರೆಸ್ಗಳವರು. ಯೂಟ್ಯೂಬ್ ಫೇಸ್ಬುಕ್ ಅಲ್ಲಿ ಹಾಕ್ತಾ ಇಲ್ಲ ಅವರೆಲ್ಲ. ಪುಣ್ಯಾತ್ಮರು ಒಂದ್ಸರಿ ಜೋರಾಗಿ ಒಂದ್ಸರಿ ಅಲ್ವಾ? ಒಂದೊಂದು ತುತ್ತು ಅಕ್ಕಿ ಕೊಟ್ಟವ್ರಿಗೆ, ಒಂದೊಂದು ತುತ್ತು ಅಕ್ಕಿ ಕೊಟ್ಟನು ಬ್ರಹ್ಮ ಸಮಾನ, ಹೌದಲ್ಲ? ಯಾವತ್ತು ಮನುಷ್ಯ ಯಾವ್ದು ಮರಿಬಾರ್ದು ಅಂದ್ರೆ ಊಟ ಮಾಡಿದ ಜಾಗ, ಎತ್ತು ತಾಯಿ ತಂದೆ ಎರಡು ಮರಿಬಾರ್ದು, ಗುರು ಹಿರಿಯರು ಮರಿಬಾರ್ದು, ಪಾಠ ಕಲಿಸ್ತಾರೆ. ಮೂರು ಮರಿಲ್ಲ ಅಂದ್ರೆ ನೀವೆಲ್ಲವೂ ಅವಶ್ಯಕತೆ ಇಲ್ಲ. ಎಲ್ಲ ಮುಗಿದ್ಮೇಲೆ ದೇವಸ್ಥಾನಕ್ಕೆ ಆರ್ಡರ್ ಕೊಡಕ್ ಬರಬಾರ್ದು, ಬೇಡ್ಕೊಳಕ್ ಬರ್ಬೇಕು. ಕಾಯಿ ನೆನೆಸಿ ಬರಲ್ಲ ದೇವರು, ಯಾವತ್ತು ತಲೆ ಕಾಯಿ ನೆನೆಸಬಾರ್ದು, ಪ್ಲೇಯಿಂಗ್ ಕಿಸ್ ಹೊಡಿಬಾರ್ದು, ಚೀಟಿ ಬರ್ದಾಕಿ ಬರಲ್ಲ, 1 ರೂಪಾಯಿ ಕಾಯಿ ನೆನೆಸಿ ಬರಲ್ಲ. ಮನ್ಸ್ಫೂರ್ತಿಯಾಗಿ ಅಡ್ಬಿಡಿ ಗಂಡ್ಮಕ್ಳು ಹೆಣ್ಮಕ್ಳು ಮಂಡಿ ಕೊಟ್ಟು ನಮಸ್ಕಾರ ಮಾಡಿ ಆಯ್ತಾ? ಇಲ್ಲಿ ನೋಡಿ ಒಂದ್ಸರಿ, ಇದು ಯಾರು ಮಾಡಿ ದೇವಸ್ಥಾನ ಅಲ್ಲ. 5 ಅಡಿಗೆ ನೀರು, 8 ಅಡಿಗೆ ವಿಗ್ರಹ ಮೂರ್ತಿಗಳು. ವಿಗ್ರಹ ಮೂರ್ತಿ ಹೇಗಿದ್ದಾರೆ ಹಾಗೆ ಮಕ್ಕಳು. ನಾವು ಸುಳ್ಳು ಹೇಳ್ತೀವಿ, ಬಂದರೆ ಎತ್ತಿ ಬಾವಿ ಎತ್ತರ ಬಂದರೆ ವಿಡಿಯೋ ಇದಾವೆ, ಹಾಕಿಲ್ಲ. ಇವರು ಎತ್ತಾರೆ ಪುಣ್ಯಾತ್ಮ ಬಾಯಿಗಳು ಇನ್ನೂ ಇದ್ದಾರೆ, 40 ಜನ ಬಂದು ಎತ್ತಿದ್ರು, ಇನ್ನು ಪುಣ್ಯಾತ್ಮ ಎತ್ತಾರೆ. ಕೇಳಿ ನೀರು ಹೆಂಗ್ ಬರ್ತಿತ್ತು ಅಂತ ಯಾರು ನಂಬಲ್ಲ ನೀವು ಬರಗಾಲದಲ್ಲಿ. ದಯವಿಟ್ಟು ಏನ್ ಮಾಡ್ತೀರಿ, ನೀವು ನಿಮ್ಮ ಪ್ರಾರ್ಥನೆಗಳ ನಿಮ್ಮ ಮನಸ್ಸಲ್ಲೇ ಕೇಳ್ಕೊಳ್ಳಿ. ಯಾರು ಏನು ಕೇಳೋ ಅವಶ್ಯಕತೆ ಇಲ್ಲ, ಯಾರು ಹೇಳೋ ಅವಶ್ಯಕತೆ ಇಲ್ಲ. ನಾನೇನು ಸ್ವಾಮಿ ಹುಷಾರಾಗಿದೆ, ಕೈ ಹುಷಾರಾಗ್ತದೆ, ನನ್ನ ಕೈಯಿಂದ ಅಲ್ಲ, ಈ ಜಾಗದ ಮಹಿಮೆ ಹೆಂಗೈತೆ ಆ ತಾಯಿ ಆಶೀರ್ವಾದ ಹಂಗಿರುತ್ತೆ. ತಾಯಿ ಮುಟ್ಟೋದ್ರಿಂದ ಸಿಕ್ತಿ ಅಷ್ಟೇ. ನಾನು ಅದು ಹಾಕಿ ಒಡವೆ ಹಾಕಿ ನಾನು ಸ್ವಾಮಿ ಆಗ್ಬಿಡ್ತೀನಿ. ನೀವು ಬಂದು ನನ್ನ ಸ್ವಾಮಿ ಅವಶ್ಯಕತೆ ಇಲ್ಲ, ನಾನು ನಿಮ್ಮ ಮನೆ ಮಗ, ಹಿಂಗಿರಿ ಸಾಕು, ಏನು ಪರವಾಗಿಲ್ಲ. ಅರ್ಜೆಂಟ್ ಮಾಡ್ಬಿಡಿ, ಬೈತೀನಿ. ಯಾಕೆ ಅರ್ಜೆಂಟ್? ನೀವು ಒಂದು ಗಂಡ ಒಂದು ಹೆಂಡತಿ ಡೈವರ್ಸ್ ಕೊಡ್ತೀವಿ, ಒಂದು ಮಗು ಸಾಕಲ್ಲ ಹಾಸ್ಟ್ಲಿ ಹಾಕ್ತೀವಿ. ನಾವು ನೂರಾರು ಜನ ಸಾಕ್ಬೇಕಲ್ಲ ದಿವಸ. ಯಾರು ಊಟ ಮಾಡ್ರೆ ಯಾರು ಕೇಳಲ್ಲ, ರೋಡಾಗ ಅಡ್ಡಾಕ್ರೆ ಯಾರು ಕೇಳಲ್ಲ.
ಈ ಜಾಗ ಯಾರ್ದು ಕೇಳ ಲೇಟ್ ಆಗುತ್ತಾ ಕೇಳ್ತಾರೆ ಅಷ್ಟೇ. ಲೇಟ್ ಆಗುತ್ತಾ ನೀವು ತಿಗ್ಗಿ ತಿರ್ತಾನೆ ಹಿಂಗೆ ದೇವಸ್ಥಾನಗಳು ಕಂಡು ಕಂಡು ದೇವಸ್ಥಾನಗಳು ಯೂಟ್ಯೂಬ್ ಫೇಸ್ಬುಕ್ ಹಾಕಿ ತಿರ್ಗದೆ ನೀವು ವಿಷಯ ಮಾಡ್ಕೊಳಕ್ ಬರಲ್ಲ ನೀವು, ಆಯ್ತಾ? ಇಲ್ಲಿ ಗಲಾಟೆ ಮಾಡಿದ್ರೆ ನಾನು ಮನೆಗೆ ಹೋಗ್ತೀನಿ, ನೀವು ಗುದ್ದಾಡ್ಬೋದು. ಈಗ ನಾವು ಸಾಕಾಯ್ತು, ನಾವು ಯಾಕಪ್ಪ ನಿಮ್ಮನ್ನ ನೋಡೋಕೆ ಹೋಗಿ ನಾವು ಸ್ಟೇಷನ್ಗೆ ಹೋಗೋಣ, ಯಾಕೆ ಹೋಗೋಣ? ಇಲ್ಲಿ ಸಾವಿರಾರು ಹುಷಾರು ಮಾಡೋದು ಯಾರು ಹೇಳಲ್ಲ, ಯಾವ ಒಬ್ಬರಿಗೆ ಬೈತಾನ ಹಾಕ್ಬಿಡ್ತಾರೆ, ಆಯ್ತಾ? ಅದು ಇದುವರೆಗೆ ಯಾವನು ಬಂದು ಇಲ್ಲಿ ಒಳ್ಳೆ ಕೆಲಸ ಮಾಡ್ತೀರಾ ಅಂತ ಯಾರು ಹೇಳಿಲ್ಲ ನಮ್ಗೆ. ಒಳ್ಳೆ ಕೆಲಸ ಮಾಡ್ತೀರಿ ನೀವು, ಅಪ್ಪ ಅಮ್ಮಗಳು ಎಂತ ಕೆಲಸ ಮಾಡ್ತೀರಾ, ಜಾಗ ನಿಮ್ಮ ಸ್ವಂತ ಅಂತೆ, ಪೇಪರ್ನ ಹಾಕ್ತೀರ ಅಂತ ಯಾರು ಕೇಳಲ್ಲ. ಹುಷಾರಾಗುತ್ತಾ ಕೇಳ್ತಾರೆ ಅಷ್ಟೇ ಅವರು. ಹುಷಾರಾಗಿದೆ ಅಂತ ಕೇಳ್ತಾರೆ, ಹುಷಾರಾಗ್ತಾ ಹುಷಾರಾದ ಅಂತ ಕೇಳ್ತೀರಿ, ಬೇರೆ ಏನು ಕೇಳಲ್ಲ ಅವರು, ಅಲ್ವಾ? ಆಯ್ತಾ? ಇನ್ನೊಂದ್ಸರಿ ಪ್ರಸಾದ ಕೊಡ್ತೀನಿ, ಜಗಳ ಆಡ್ಕೊಂಡು.